Hello friends, ಹೆಂಗಿದ್ದೀರಿ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರ ಅಂತ ತಿಳ್ಕೊಂಡೀನಿ. ಇಂದು ನಾನು ನಿಮ್ಗೆ ಸಿರಿಧಾನ್ಯದಲ್ಲಿ ಒಂದಾದ ಉದುಲು ಅಂದ್ರೆ ಬಾರ್ನ್ಯಾಡ್ ಇದನ್ನು ತೊಗೊಂಡು ಇಡ್ಲಿ ಹೇಗೆ ಮಾಡೋದಂತ ಹೇಳ್ಕೊಡ್ತೀನಿ ಬನ್ನಿ. ಮೊದಲು ಇದಕ್ಕೆಲ್ಲ ಕಿರುಧಾನ್ಯ ಅಂತಿದ್ರು, ಅದನ್ನು ಬಡವ್ರು ಜಾಸ್ತಿ ತಿಂತಿದ್ರು ಹಿಂದಿನ ಕಾಲದಾಗ ಎಲ್ಲರೂ. ಈಗ ಶ್ರೀಮಂತರು ತಿನ್ನೋದಕ್ಕೆ ಇದಕ್ಕೆ ಸಿರಿಧಾನ್ಯ ಅಂತ ಹೆಸರು ಬಂದೈತಿ. ಸಿರಿಧಾನ್ಯದಿಂದ ಇಡ್ಲಿ ಮಾಡೋದನ್ನು ನೋಡೋಣ ಬನ್ನಿ. ಇಲ್ಲೇ ನೋಡ್ರಿ, ನಾನು ಒಂದು ಗ್ಲಾಸ್ನಷ್ಟು ಉದ್ದಿನಬೇಳೆ ನೆನೆಸಿಟ್ಟೀನಿ. ಒಂದು ಗ್ಲಾಸಿಗೆ ಎರಡು ಗ್ಲಾಸ ಸಿರಿಧಾನ್ಯ ಅಂದ್ರೆ ಉದುಲು ಇದನ್ನು ತೊಗೊಂಡು ಎರಡು ಐದರಿಂದ ಆರು ತಾಸು ಇದನ್ನು ನೆನೆಸಿಟ್ಟಿದ್ದೆ. ಈಗ ನೀವು ನೆನೆಸಿಟ್ಟಿದ್ದೆಲ್ಲ ನೀವು ಎರಡು ಕೂಡ ಮಿಕ್ಸಿಗೆ ಹಾಕ್ಕೋಬೋದು, ಬ್ಯಾಡಪ್ಪ ಅಂದ್ರೆ ಸಪ್ರೇಟು ಹಾಕ್ಕೊಳ್ರಿ. ಸಪ್ರೇಟ್ ಹಾಕ್ಕೊಳ್ಳೋದು ಚಲೋ, ಎದಕ್ಕಂದ್ರೆ ಇದನ್ನು ನಾವು ಇಡ್ಲಿ ರವೆ ಯಾವ ರೀತಿ ಇರುತ್ತಲ್ಲ ಆ ರೀತಿ ಮಿಕ್ಸಿಗೆ ಹಾಕ್ಕೋಬೇಕಾಕೈತಿ. ಈಗ ನೀವು ಉದ್ದಿನ ಬ್ಯಾಳಿನ ಸಾಫ್ಟಾಗಿ ಹಾಕ್ಕೋಬೇಕು, ಅದಕ್ಕೆ ನಾ ಇದು ಸಪ್ರೇಟಾಗಿ ಹಾಕ್ಕೊಂಡೀನಿ ನೋಡಿರಿ. ಈ ರೀತಿ ಇಷ್ಟು ಸಣ್ಣ ಆಗೋವರೆಗೆ ಹಾಕ್ಕೊಳ್ರಿ. ಆದ್ರೆ ಇದು ಉದ್ದಿನ ಬ್ಯಾಳೆ ಮಾತ್ರ ಫುಲ್ ಸಾಫ್ಟ್ ಆಗುವಂಗೆ ಹಾಕ್ಕೊಳ್ರಿ. ಈಗ ಉದ್ದಿನ ಬ್ಯಾಳೆನೂ ಮಿಕ್ಸಿಗೆ ಹಾಕೀನಿ, ಉದುಲು ಅಂದ್ರೆ ಸಿರಿಧಾನ್ಯನೂ ಎರಡು ಮಿಕ್ಸಿಗೆ ಹಾಕೀನಿ. ಮಿಕ್ಸಿಗೆ ಹಾಕಿದ್ದು ಎರಡು ಹಿಟ್ಟು ನಾ ಈಗ ಮಿಕ್ಸ್ ಮಾಡಾಕತ್ತೀನಿ ನೋಡಿ. ಚೆನ್ನಾಗಿ ಮಿಕ್ಸ್ ಮಾಡಿರಿ. ಇಡ್ಲಿನ ಯಾವ ರೀತಿ ನೀವು ಮಿಕ್ಸ್ ಮಾಡ್ತಿರಲ್ಲ ಅದೇ ರೀತಿ ಇದನ್ನು ನೀವು ಜಾಸ್ತಿ ಹೆಂಗೆ ಇದಕ್ಕೆ ತಿರುಗಿಸ್ತಿರಲ್ಲ ಹಂಗೆ ನಿಮ್ಗೆ ಇಡ್ಲಿ ಭಾಳ ಸಾಫ್ಟ್ ಬರ್ತಾವೆ, ಹೂವಿನಂಗೆ ಆಗ್ತಾವೆ. ಇದನ್ನು ಎಲ್ಲರೂ ನೀವು ಒಂದು ಸಲ ಮನ್ಯಾಗ ಮಾಡಿ ನೋಡಿರಿ. ಇದು ಸೋಡಾ ಪುಡಿ ಹಾಕಾಕತ್ತೀನಿ ನಾ ಈಗ. ಇಲ್ಲಾಂದ್ರೆ ನೀವು ಬೇಕಿಂಗ್ ಪೌಡ್ರ್ ಹಾಕ್ಬೋದು. ಬ್ಯಾಡಪ್ಪ ನನಗೆ ಇನ್ಸ್ಟಂಟ್ ಇಡ್ಲಿ ಬೇಕಂತಂದ್ರೆ ನೀವು ಇನೋ ಪೌಡ್ರ್ ಹಾಕ್ಕೋಬೋದು. ನಮಗೇನು ಅಷ್ಟು ಅರ್ಜೆಂಟ್ ಇಲ್ಲ ಅಂತಂದು ಹೇಳಿ ನಾನೀಗ ಸೋಡಾ ಪುಡಿ ಹಾಕಾಕತ್ತೀನಿ. ನಿಮ್ಗೆ ಯಾರಿಗಾದರೂ ಅರ್ಜೆಂಟ್ ಇನ್ಸ್ಟಂಟ್ ನಮ್ಗೆ ಈ ಸದ್ದ ತಿನ್ನಬೇಕಪ್ಪ ನಾವು ಅನ್ನೋರು ಇತ್ತಂದ್ರೆ ಇನೋ ಪೌಡ್ರ್ ಹಾಕಿ ಮಿಕ್ಸ್ ಮಾಡಿ ಈ ರೀತಿ ಮುಚ್ಚಿಟ್ಬಿಡ್ರಿ. ನೋಡಿರಿ ಬೆಳಗ್ಗೆ ನೋಡಿರಿ ಎಷ್ಟು ಚಂದ ಉಬ್ಬೈತೆ ನೋಡಿರಿ. ಅಕ್ಕಿ ಯಾವ ರೀತಿ ಉಬ್ಬು ಬರ್ತೈತಲ್ಲ ಇದು ಅದೇ ರೀತಿ ಉಬ್ಬು ಬಂದೈತಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಡ್ರಿ. ನೋಡಿರಿ ಈ ರೀತಿ ಮಿಕ್ಸ್ ಮಾಡಿಕೊಡ್ರಿ. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಇಡ್ಲಿ ಹಿಟ್ಟು ಯಾವ ರೀತಿ ಇರುತ್ತಲ್ಲ ಅದೇ ರೀತಿ ಮಿಕ್ಸ್ ಮಾಡಿಕೊಡ್ರಿ. ನೆಕ್ಸ್ಟ್ ನಾ ಇಡ್ಲಿ ಪಾತ್ರೆ ತೊಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಎಣ್ಣೆ ಹಚ್ಚಿ ಇಡ್ಲಿನ ನಿಮ್ಗೆ ಯಾವ ಸೈಜ್ ಬೇಕು ಆ ಸೈಜ್ ಹಾಕ್ಕೊಡ್ರಿ. ನೋಡಿರಿ ಅಕ್ಕಿ ತಿನ್ಲಾರ್ದವರು ಆಮೇಲೆ ಶುಗರ್ ಇದ್ದವರು ಈ ರೀತಿ ಇಡ್ಲಿ ಮಾಡ್ಕೊಂಡು ತಿನ್ಬೋದು. ಈಗ ಐದರಿಂದ ಎಂಟು ನಿಮಿಷ ಬೇಯಕ್ಕೆ ಬಿಟ್ಬಿಡ್ರಿ ಅವನ್ನ. ಈಗ ನೋಡಿರಿ ಎಂಟು ನಿಮಿಷ ಆತು. ಈಗ ಓಪನ್ ಮಾಡಿ ಇಡ್ಲಿ ಯಾವ ರೀತಿ ಬೆಂದಾವಂತ ತೋರಿಸ್ತೀನಿ ನೋಡಿ. ಒಂದು ಕಟ್ ಮಾಡಿ ತೋರಿಸ್ತೀನಿ. ಫುಲ್ ಸಾಫ್ಟ್, ಒಂದು ಟೈಪ್ ಡೋಕ್ಳಾ ಟೈಪ್ ಆಗೈತಿ. ಅದಕ್ಕೆ ನೀವು ಅಕ್ಕಿ ತಿನ್ಲಾರ್ದವ್ರು ಎಲ್ಲರೂ ಈ ರೀತಿ ಸಿರಿಧಾನ್ಯದಿಂದ ನವಣಿ ಎಲ್ಲ ಯಾವ್ಯಾವ ಸಿರಿಧಾನ್ಯ ಸಿಗ್ತಾವಲ್ಲ ಎಲ್ಲನೂ ತೊಗೊಂಡು ನೀವು ಇಡ್ಲಿ ಮಾಡ್ಬೋದು. ಅದಕ್ಕೆ ಉದ್ದಿನ ಬೇಳೆ ಹಾಕ್ಬೋದು. ಉದ್ದಿನ ಬೇಳೆ ಬೇಡಪ್ಪ ಅಂತಂದ್ರೆ ಅದ್ರ ಬದಲಿ ಮೊಸರು ಹಾಕ್ಬೋದು. ಎಲ್ಲರೂ ಈ ರೆಸಿಪಿನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ಯಾವುದೇ ರೊಕ್ಕ ಕಟ್ ಆಗಂಗಿಲ್ಲ. Thank you for watching.